ಎಲ್ಲರಿಗೂ ನಮಸ್ಕಾರ. ಕಗ್ಗ ಸಮರ್ಪಣಾ ವೇದಿಕೆಯ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ. ನನ್ನನ್ನು ಇಲ್ಲಿ ಪರಿಚಯಿಸಿದಂತಹ ವೀಣಾ ನಟರಾಜ್ ಮೇಡಮ್ ಹಾಗೂ ಅವಕಾಶವನ್ನು ಕೊಟ್ಟಂತಹ ಲಕ್ಷ್ಮೀ ಮಧುಸೂದನ್ ಮೇಡಮ್ ಅವರಿಗೂ ಧನ್ಯವಾದಗಳು. ಹಾಗೂ ಕಗ್ಗವನ್ನು ವಾಚಿಸಲಿಕ್ಕೆ, ಅದರ ಅರ್ಥವನ್ನು ಹೇಳಲಿಕ್ಕೆ ಒಂದು ಅರ್ ಒಂದು ದಾರಿಯನ್ನು ಕೊಟ್ಟಂತಹ, ಪರಿಚಯಿಸುತ್ತಿರುವಂತಹ ಈ ವೇದಿಕೆಗೂ ಕೂಡ ಧನ್ಯವಾದಗಳು. ನನ್ನ ಇಂದಿನ ಕಗ್ಗ ವಾಚನ ಹೊಸ ಧರ್ಮ ಹುಟ್ಟಿಲ್ಲ. ಇಳೆಯ ಬಿಟ್ಟಿನ್ನು ಮೆತ್ತಲು ಮೈದದ ಪ್ರೇತ, ಒಲೆವಂತೆ ಲೋಕ ತಲ್ಲಣಿಸುತ್ತಿಹುದಿಂದು, ಹಳೆ ಧರ್ಮ ಸತ್ತಿಹುದು, ಹೊಸ ಧರ್ಮ ಹುಟ್ಟಿಲ್ಲ, ತಳಮಳಕೆ ಕಡೆಯೆಂದು ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ. ಇಹವನ್ನು ತೊರೆದು ಪರವನ್ನೂ ಮುಟ್ಟದ ಪ್ರೇತವು ದಿಕ್ಕು ತಪ್ಪಿ ಅಲೆಯುವಂತೆ ಜಗತ್ತು ಹಪಹಪಿಸುತ್ತಿದೆ. ಇದ್ದ ಹಳೆ ಧರ್ಮವು ಸತ್ತು ಹೋಗಿದೆ, ಹೊಸ ಧರ್ಮ ಇನ್ನೂ ಹುಟ್ಟಿಲ್ಲ. ಈಗಿನ ತಲ್ಲಣಕ್ಕೆ ಕೊನೆಯೆಂದು ತಿಳಿಯದಾಗಿದೆ. ಧನ್ಯವಾದಗಳು.